A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಹುಣಸಗಿ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನೆ ಸಭೆಯನ್ನ ಕರೆಯಲಾಗಿದ್ದು, ಸದರಿ ಸಭೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖ್ಯಾಧಿಕಾರಿಗಳು ಹಾಗೂ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಹಾಜರಿದ್ದರು. ಸದರಿ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆ ಮಾಡಲಾಯಿತು. ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಸಿದ್ದು ಮುದ್ಗಲ್ ಮಾತನಾಡಿ, ಎಲ್ಲ ವಾರ್ಡ್ಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕಾಮಗಾರಿಯನ್ನ ಮಾಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ತಿಪ್ಪಣ್ಣ ರಾಥೋಡ್, ಉಪಾಧ್ಯಕ್ಷರಾದ ಶಾಂತಣ್ಣ ಮಲಗಲ್ದಿನ್ನಿ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳಾದ ಮಲ್ಲು ಬಾಕ್ಲಿ, ಕಾಸಿಂ ಸಾಬ್ ಟೋನರ್, ಮಲ್ಲು ಬಿರಾದಾರ್, ಕಾಸಿಂ ಸಾಬ್ ಚೌಧರಿ, ರಾಜು ದೇಸಾಯಿ, ಮರಿಲಿಂಗಪ್ಪ, ಇನ್ನು ಅನೇಕ ಮಹಿಳಾ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು ಭಾಗವಹಿಸಿದ್ದರು. ವರದಿ ರಾಜು ಅವರಾದಿ, A nine news, Hunasagi.
ಕಟ್ಟಡ ಹ್ಮ್, ಬ- ಕಾಯ್ದೆಗೆ ಸಂಬಂಧಪಟ್ಟ ಶುಲ್ಕಗಳು, ಫೀಸ್ ರಿಲೇಟೆಡ್ ಬಿಲ್ಡಿಂಗ್ ರೆಗ್ಯುಲೇಷನ್ ಅಂದ್ರೆ ಕಟ್ಟಡ ಪರವಾನಗಿ ಶುಲ್ಕಗಳು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಒಂದು ವರ್ಷಕ್ಕೆ ಬರುತ್ತೆ. ಈಗ ಹಳೆವೆಲ್ಲ ಕಬ್ಬಿಣ ಸಾಮಾನುಗಳು ಬಿದ್ದಾವ ಸರ್, ಅದು ಸೇಲ್ ಮಾಡಿದ್ರೆ ಒಂದೂವರೆ ಲಕ್ಷ ರೂಪಾಯಿ ಬರ್ಬೋದು ಅಂತ ಇಟ್ಕೊಳ್ಳಿ ಸರ್. ಲಾಸ್ಟ್ ಸರಿ ಒಂದು ಎರಡು ವರ್ಷದಿಂದ ಮಾಡಿದಾಗ ಒಂದು ಎಪ್ಪತ್ತು ಸಾವಿರ ಲಕ್ಷ ರೂಪಾಯಿ ಬರ್ಬೋದು ಅಂತ ಇಟ್ಕೊಳ್ಳಿ ಸರ್ ಮುಂದಿನ ವರ್ಷಕ್ಕೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಫೀ, ಈಗ ನಾವು ಟ್ಯಾಕ್ಸ್ ಒಳಗೆ solid waste management fee collect ಮಾಡ್ತೀವಿ. ಆರು ಸಾವಿರ ರೂಪಾಯಿ ಇದೆ ಸರ್. ಅಂದ್ರೆ ಲಾಸ್ಟ್ ಇಯರ್ ಆಗಲ್ಲ ಸರ್.
ನೀವು ಆರು ಲಕ್ಷ ಅಂದ್ರಿ.
ಆರು ಸಾವಿರ ಸರ್, ಆರು ಸಾವಿರ.
ಅಲ್ಲ, ಅಂದದ್ದು ಆರು ಲಕ್ಷ ಅಂದ್ರಿ, ಆರು ಅಂದದ್ದು ಆರು ಸಾವಿರ.
Sorry sir.
Correct, ನಿಮ್ದು ಏನಾರ ಇದಾಗ್ಯದ, ಕನ್ಫ್ಯೂಸ್ ಆಗ್ಯದ.
ಶುಲ್ಕ ಮಾಡಿ ಹಾಕಿದ್ದಾರೆ ಸರ್. ಸರ್, ರೋಡ್ ಕಟಿಂಗ್ ಮಾಡಬೇಕಾಗಿತ್ತು ಸರ್, ಅದು ಫೀಸ್ ಅದ್ರೊಳಗೆ ಇನ್ಕ್ಲೂಡ್ ಮಾಡಿರ್ತಾರೆ ಸರ್. ಅದೊಂದು ಐವತ್ತು ಸಾವಿರ ಬರ್ಬೋದು ಅಂತ ತಗೊಂಡಿ ಸರ್. ರೆಂಟ್ ಫ್ರಮ್ ಮಾರ್ಕೆಟ್, ಈ ಸಂತೆ ಹರಾಜು ಮಾಡಿದ್ದು ಲಾಸ್ಟ್ ಸರಿ ಆರು ಲಕ್ಷ ಒಂಬತ್ತು ಲಕ್ಷ ತನಕ ಬರ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಅಮೌಂಟಿಗೆ ಏನದ ಅವ್ರು ಇಂಟ್ರೆಸ್ಟ್.
ಹಾ. ಹಾ, ಇಂಟ್ರೆಸ್ಟ್ ಹಾಕಿ ಸರ್. ಲಾಸ್ಟ್ ಸರಿ ಇಪ್ಪತ್ತೇಳು ಲಕ್ಷ ಆಗಿದೆ ಸರ್, ಈ ಸರಿ ನಲವತ್ತು ಲಕ್ಷ ಆಗ್ಬೋದು ಅಂತ ಇಟ್ಕೊಳ್ಳಿ ಸರ್. ಆಮೇಲೆ ಸೆಸ್ ಇನ್ಕಮ್ ಈಗ ನಮ್ಮ- ಅದೇ ರೀತಿಯಾಗಿ ಫೀಸ್ ಫಾರ್ ಖಾತಾ ಎಕ್ಸ್ಟ್ರಾಕ್ಟ್, ಖಾತಾ ನಕಲು ಸಲುವಾಗಿ ಎರಡು ಲಕ್ಷ ತೊಂಬತ್ತಾರು ಸಾವಿರದ ಐನೂರ ಒಂದು.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.